ಸೊ ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಒಂಥರ ಡಿಫ್ರೆಂಟಾಗಿ ಮಾಡೋಣ ಅಂತ ಹೋಗ್ತಾ ಇದ್ದೀನಿ.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಏನಪ್ಪ ಅಂದರೆ ಮತ್ತೊಂದು ಗಣಪತಿ ವಿಡಿಯೋನ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಒಂದಲ್ಲ, ಮಿನಿಮಮ್ ನಾಲ್ಕು ಗಣಪತಿ ವಿಡಿಯೋ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ಸ್ಪೆಷಲ್ ಏನಪ್ಪ ಅಂದರೆ ರ್ಯಾಂಡಮ್ ಆಗಿ ಹೋಗ್ತಾ ಇದ್ದೀನಿ. ಅಪ್ಪಿತಪ್ಪಿ ಇಂಗ್ಲೀಷ್ ಏನಾದ್ರು ಕೆಲವೊಂದು ಕಡೆ ಮಿಸ್ ಆದರೆ ಅಡ್ಜಸ್ಟ್ ಮಾಡ್ಕೊಂಬಿಡಿ. ಸೊ ಸಡನ್ನಾಗಿ, ಹಾಂ ರ್ಯಾಂಡಮ್ ಸಡನ್ನಾಗಿ ಪ್ರೆಸೆಂಟ್ ಇವಾಗ ಸಡನ್ನಾಗಿ ಯಾವ ಏರಿಯಾಕ್ಕೆ ಹೋಗ್ತಿದ್ದೀನಪ್ಪ ಅಂದರೆ ಮನೆ ಪಕ್ಕ ಇರೋ ಏನಿಲ್ಲ ಒಂದು ಎರಡು ಎರಡೂವರೆ ಕಿಲೋಮೀಟರ್ ಅಷ್ಟೇ ನಿಟ್ಟುವಳ್ಳಿಗೆ ಹೋಗ್ತಾ ಇದ್ದೀನಿ. ನಿಟ್ಟುವಳ್ಳಿಗೆ ಭಾಳ ಜನ ಭಾಳ ಹುಡುಗರು ಕರಿತಾ ಇದ್ರು, ಬ್ರೋ ನಿಟ್ಟುವಳ್ಳಿ ಬನ್ನಿ ಬ್ರೋ, ನಿಟ್ಟುವಳ್ಳಿ ಬನ್ನಿ ಬ್ರೋ, ಗಣಪತಿ ಇಟ್ಟಿದ್ದೀವಿ, ಭಾಳ ಜನ ಇಟ್ಟಿದ್ದೀವಿ ಅಂತ ಎಲ್ಲ ಕರಿತಾ ಇದ್ರು. ಸೊ ಪ್ರೆಸೆಂಟ್ ಇವಾಗ ಸ್ಟಾರ್ಟಿಂಗ್ ನಿಟ್ಟುವಳ್ಳಿಗೆ ಹೋಗ್ತಾ ಇದ್ದೀನಿ. ಸೊ ನಿಟ್ಟುವಳ್ಳಿಲಿ ಇಲ್ಲಪ್ಪ ಅಂದರೆ ನಮ್ಮ ದುರ್ಗಾಂಬಿಕಾ ದೇವಸ್ಥಾನ. ಎಸ್, ನಿಟ್ಟುವಳ್ಳಿಲಿ ಸ್ಟಾರ್ಟಿಂಗ್ ದುರ್ಗಮ್ಮನ ದೇವಸ್ಥಾನದಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ, ಈ ವಿಡಿಯೋದಲ್ಲಿ ನಿಮಗೆ ನಮ್ಮ ದಾವಣಗೆರೆ ನಿಟ್ಟುವಳ್ಳಿಲಿರೋ ದುರ್ಗಮ್ಮನ ದೇವಸ್ಥಾನ ಸಹ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ಮಿನಿಮಮ್ ಒಂದು ನಾಲ್ಕೈದು ಗಣಪತಿ ತೋರಿಸೋಣ ಅಂತ ಪ್ರಯತ್ನ ಪಡ್ತೀನಿ. ಗೊತ್ತಿಲ್ಲ ಎಷ್ಟಾಗುತ್ತೆ ಏನಂತ, ಯಾಕಂದರೆ ಸಡನ್ನಾಗಿ ಹೋಗ್ತಾ ಇದ್ದೀನಿ. ಸೊ ಯಾರು ನನಗೆ ಇಲ್ಲಿಗೆ ಬನ್ನಿ ಇಲ್ಲಿಗೆ ಬಂದಂತೆ ಇಲ್ಲಿಗೆ ಬನ್ನಿ ಇಲ್ಲಿಗೆ ಬಂದು ಯಾರು ಕರೆದಿಲ್ಲ. ಸಡನ್ ಹೋಗಿ ನಾನೇ ಕೇಳ್ತೀನಿ, ಈ ಥರ ನನ್ನ ಕಾನ್ಸೆಪ್ಟ್ ಇದೆ, ವಿಡಿಯೋ ಮಾಡ್ತಾ ಇದ್ದೀನಿ, ನೀವೇನಾದರೂ ಮಾಡಿಸ್ತೀರಾ ಏನು ಅಂತೇಳಿ. ಸೊ ಓಕೆ ಅಂದರೆ ಅವ್ರು ಹ್ಞೂ ಅಂದರೆ ಮಾಡ್ತೀನಿ. ಸೊ ಬನ್ನಿ, ಮುಂದೆ ಸಿಗ್ತೀನಿ. ಡಿಜೆ ಹೋಗ್ತಾ ಇದೆ, ಗಣಪತಿ ಹೋಗ್ತಾ ಇದೆ. ಸೊ ಹಾಗೆ ನಿಮ್ಮ ಹತ್ರ ಒಂದು ಮಾತು ಶೇರ್ ಮಾಡ್ಕೋಬೇಕಾಗಿತ್ತು. ಏನಿಲ್ಲ, ಇದೇನು ಸೀರಿಯಸ್ ಮ್ಯಾಟ್ರ್ ಅಲ್ಲ. ಸೊ ಹಾಗೆ ಸಿಂಪಲಾಗಿ ಮುಂಚೆ ಎಲ್ಲ ಮೂರು ದಿವಸ, ಸೊ ಒಂದು ದಿವಸ ಇಲ್ಲ ಮೂರು ದಿವಸ ಇಲ್ಲ ಐದು ದಿವಸ ಇಲ್ಲ ಒಂಬತ್ತು ದಿವಸ, ಸೊ ಈ ಥರ ಗಣಪತಿನ ಕಳಿಸ್ತಾ ಇದ್ರು. ಬಟ್ ಇವಾಗ ಪರಿಸ್ಥಿತಿ ಯಾವ ಥರ ಆಗ್ಬಿಟ್ಟಿದೆ ಅಂದರೆ, ಡಿ ಜೆ ಯಾವಾಗ ನಮಗೆ ಅವೈಲೇಬಲ್ ಇದೆ, ನಮಗೆ ಯಾವಾಗ ಸಿಗುತ್ತೆ ಅವತ್ತು ಕಳಿಸೋ ಪರಿಸ್ಥಿತಿ ಆಗ್ಬಿಟ್ಟಿದೆ. ಸೊ ಏನು ಮಾಡೋಕ್ಕಾಗಲ್ಲ, ಪಾಪ ಅವರು ಕಷ್ಟಪಟ್ಟು ಗಣಪತಿನ ಇಟ್ಟಿರ್ತಾರೆ, ಖುಷಿ ಖುಷಿಯಿಂದ ಕಳಿಸ್ಬೇಕಂತ ಹುಡುಗರು ಖುಷಿ. ಸೊ ಹಾಗಾಗಿ ಏನಿಲ್ಲ, ಮೂರು ದಿವಸನ ಸೊ ಮೂರು ದಿವಸ ನಮಗೆ ಡಿ ಜೆ ಸಿಗಲಿಲ್ಲ ಅಂದರೆ ಸ್ವಲ್ಪ ಸಡಿಸ್ತಾರೆ ಸಡಿಸ್ತಾರೆ ಅಂದರೆ ಗಣಪತಿನ ಸ್ವಲ್ಪ ಶೇಕ್ ಮಾಡಿಬಿಡ್ತಾರೆ, ಸಿಗುತ್ತೆ ಅವಾಗ ಬಿಡ್ತಾರೆ.
D J.
ಇಲ್ಲ ಏಳನೇ ದಿವಸಕ್ಕೆ, ಮೊನ್ನೆ ಎಲ್ಲ ಆರು ದಿವಸ ಏಳು ದಿವಸಕ್ಕೆಲ್ಲ ಗಣಪತಿಗಳನ್ನ ಬಿಡ್ತಾ ಇದ್ದಾರೆ. ಆ ಪರಿಸ್ಥಿತಿ ಆಗಿದೆ. ಇಲ್ಲಿ ಅಂತಲ್ಲ, ಎಲ್ಲ ಕಡೆಗೂ ಅದೇ ಪರಿಸ್ಥಿತಿ ಆಗಿದೆ ಅಂತ ಅನ್ಕೊತೀನಿ. ಯಾಕಂದರೆ ಡಿ ಜೆ ಸಿಗ್ತಾ ಇಲ್ಲ ಎಲ್ಲ ಕಡೆಗೂ, ಡೇಟ್ ಎಲ್ಲ ಮುಂಚೆನೇ ಫಿಕ್ಸ್ ಮಾಡಿರ್ತಾರಲ್ಲ, ಸೊ ಡಿ ಜೆ ಸಿಗಲ್ಲ, ಹಾಗಾಗಿ ಈ ಥರ ಮಾಡ್ತಾ ಇದ್ದಾರೆ. ಮನುಷ್ಯ ನೋಡಿ ಅವಶ್ಯಕತೆಗೆ ದೇವ್ರನ್ನೇ ಚೇಂಜ್ ಮಾಡೋ ಪರಿಸ್ಥಿತಿ ಆಗ್ಬಿಡ್ತು. ಏನು ಮಾಡೋಕ್ಕಾಗಲ್ಲ, ಖುಷಿಗಲ್ಲ ಇರಲಿ, ಏನು ಮಾಡೋಕ್ಕಾಗಲ್ಲ, ಎಲ್ಲರೂ ಖುಷಿ ಏನು ಮಾಡ್ತಾ ಇರೋದು, ಎಲ್ಲ ನಡೆಯುತ್ತೆ, ಏನು ಮಾಡೋಕ್ಕಾಗಲ್ಲ, ಕಾಮನ್. ಒಂದೊಂದು ವಿಚಾರಗಳನ್ನ ನಾವು ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು. ಸೊ ಬನ್ನಿ, ಅಂತೆಯಿಂದ ನಿಟ್ಟುವಳ್ಳಿ ಎಂಟ್ರ್ ಆಗಿದ್ದೀನಿ ಇವಾಗ. ಫಸ್ಟ್ ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಬೇರೆ ಗಣಪತಿ ಸುಮ್ಮನೆ ರ್ಯಾಂಡಮಾಗಿ ಹೋಗ್ತೇನೆ. ಸೊ ಇಲ್ಲಿ ಗಣಪತಿ ಇಟ್ಟಿದ್ದಾರೆ, ಅವ್ರು ಯಾರು ಏನು ಗೊತ್ತಿಲ್ಲ, ಹೋಗ್ತೇನೆ ಬ್ರೋ ಈ ಥರ ಅಂತ ಕೇಳ್ತೀನಿ. ಸೊ ಈ ಥರ ನಾನು ಸರ್ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಈ ಥರ ಹೆಲ್ಪ್ ಮಾಡ್ಬೇಕು ಅನ್ಕೊಂಡಿದ್ದೀನಿ, ಸೊ ನಿಮ್ಮ ಕಡೆಯಿಂದ ಏನಾದ್ರು ಹೆಲ್ಪ್ ಮಾಡ್ತೀರಾ ಅಂತ ಕೇಳ್ತೀನಿ. ಓಕೆ ಬ್ರೋ ಮಾಡಿ ಅಂತ ಹೇಳಿದ್ರೆ ಸೊ ಆ ಗಣಪತಿನ ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ಸೊ ಬನ್ನಿ, ಸಿಗ್ತೀನಿ ನಿಮಗೆ. ಸೊ ಫಸ್ಟ್ ಟೈಮ್ ಈ ಥರ ರ್ಯಾಂಡಮ್ ಆಗಿ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಗೊತ್ತಿಲ್ಲ ರಿಯಾಕ್ಷನ್ ಹೆಂಗಿರುತ್ತೆ ಏನೋ ಅಂತೇಳಿ. ಸೊ ವಿಡಿಯೋ ಮಾಡಿಸ್ತಾರೋ ಇಲ್ಲೋ ಹುಡುಗರು ಅದು ಗೊತ್ತಿಲ್ಲ. ಸೊ ದುರ್ಗಮ್ಮನ ದೇವಸ್ಥಾನನ ಹೊಸ್ದಾಗಿ ರೆಡಿ ಮಾಡ್ತಾ ಇದ್ದಾರೆ, ರಿನೋವೇಷನ್ ಮಾಡ್ತಾ ಇದ್ದಾರೆ. ಸೊ ಇದ್ರ ವಿಡಿಯೋನ ಆದಷ್ಟು ಬೇಗ ಮಾಡ್ತೀನಿ, ಎಲ್ಲ ರಿನೋವೇಷನ್ ಎಲ್ಲ ಆದಮೇಲೆ. ಸೊ ಸ್ನೇಹಿತರೆ, ನಮ್ಮ ದಾವಣಗೆರೆ ದುರ್ಗಮ್ಮ ದೇವಸ್ಥಾನಕ್ಕೆ ಬಂದೆ, ಬಟ್ ಗಣಪತಿ ಆಲ್ರೆಡಿ ಬಿಟ್ಟು ಬಿಟ್ಟಿದ್ದಾರೆ. ಸೊ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನು ಗೊತ್ತಾ, ಮಿಸ್ಗೈಡ್ ಆಗಿ ನಿಮಗೆ ತೋರಿಸ್ತೀನಿ ಅನ್ಕೊಂತ ಬಂದೆ. ನಮ್ಮ ದಾವಣಗೆರೆ ದುರ್ಗಮ್ಮ ದೇವಸ್ಥಾನ, ನಮ್ಮ ದಾವಣಗೆರೆ ನಿಟ್ಟುವಳ್ಳಿ ದುರ್ಗಮ್ಮ ದೇವಸ್ಥಾನದ ಗಣಪತಿ ಇದೆ ಅಂದ್ಕೊಂಡು, ಬಟ್ ಗಣಪತಿ ಆಲ್ರೆಡಿ ಬಿಟ್ಬಿಟ್ಟಿದ್ದಾರೆ. ಸೊ ಬನ್ನಿ ಒಂದ್ಸಲ ದೇವಿ ದರ್ಶನ ಮಾಡ್ಕೊಂಡು ಹೋಗ್ತಾ ಇರೋಣ.
ಸೊ ನಮ್ಮ ಫ್ರೆಂಡ್ ಹೇಳಿದರು, ಸೊ ಹಂಗಾಗಿ ಬಂದೆ ಇಲ್ಲಿಗೆ. ಬಟ್ ಗಣಪತಿನ ಆಲ್ರೆಡಿ ಬಿಟ್ಬಿಟ್ಟಿದ್ದಾರೆ ದೇವಸ್ಥಾನದಲ್ಲಿ. ಪರವಾಗಿಲ್ಲ, ಏನೋ ಮಾಡೋಕ್ಕಾಗಲ್ಲ. ಮುಂದಿನ ಸಲ ಆದಷ್ಟು ಬೇಗ ಬಂದು ಕವರ್ ಮಾಡಿದ್ರೆ ಆಯಿತು. ಸೊ ಬನ್ನಿ, ನಿಟ್ಟುವಳ್ಳಿಲಿ ರ್ಯಾಂಡಮ್ ಆಗಿ ಯಾವ್ದಾದ್ರು ಒಂದು ಜಾಗಕ್ಕೆ ಹೋಗೋಣ, ಕೇಳೋಣ ಹುಡುಗರಿಗೆ. ಸೊ ಈ ಥರ ಕಾನ್ಸೆಪ್ಟ್ ಇದೆ, ನೀವೇನಾರು ಮಾಡಿಸ್ತೀರನಪ್ಪ ವಿಡಿಯೋನ ಅಂತೇಳಿ. ಹ್ಞೂ ಅಂದರೆ ವಿಡಿಯೋ ಮಾಡೋಣ. ಸಿಗ್ತೀನಿ ನಿಮಗೆ, ಗೊತ್ತಿಲ್ಲ ಎಲ್ಲಿ ಹೋಗ್ತೀನಿ ಏನೂ ಗೊತ್ತಿಲ್ಲ. ಎಲ್ಲೆಲ್ಲಿ ಗಣಪತಿ ಸಿಗ್ತಾವೆ ಇಡೀ ನಿಟ್ಟುವಳ್ಳಿ ಅಡ್ಡಾಡ್ತೀನಿ, ಎಲ್ಲೆಲ್ಲಿ ಗಣಪತಿ ಸಿಗ್ತಾವೆ ಹೋಗ್ತಿರ್ತೀನಿ. ಅವ್ರು ಹ್ಞೂ ಅಂದರೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಬಟ್ ಕಷ್ಟ ಸಿಗೋದು, ಯಾಕಂದರೆ ಆಲ್ರೆಡಿ ಒಂದು ಏಳು ದಿವಸ ಆಯಿತು, ಏಳು ದಿವಸ ಎಂಟು ದಿವಸ ಆಯಿತು ಗಣಪತಿ ಇಟ್ಟು. ಬಟ್ ಒಂಬತ್ತು ದಿವಸ ಹದಿಮೂರು ದಿವಸ ಗಂಟಲೆ ಇಡೋದೆಲ್ಲ ಭಾಳ ಕಮ್ಮಿ. ಇಲ್ಲೊಂದು ಇಟ್ಟಿದ್ದಾರೆ, ನೋಡೋಣ ಬನ್ನಿ. ಬೇಡ, ಅಲ್ಲಿ ಮುಂದೆ ಬರೋಣ ಬನ್ನಿ. ಎಲ್ಲಿ ನೋಡ್ತಾರೋ ಏನಪ್ಪ, ಇಂಡಿಕೇಟರ್ ಹಾಕ್ರೋಪ. ಸೊ ಬನ್ನಿ ಇಲ್ಲಿ ಹೋಗೋಣ. ಸೊ ಬನ್ನಿ, ಇವಾಗ ನಿಟ್ಟುವಳ್ಳಿ ಕಾ ರಾಜ ಅಂತ ಗಣಪತಿ ಇದೆ ಅಂತೆ. ಇವಾಗ ಅಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡ್ ಸಿಕ್ಕಿದ್ರು, ಅಣ್ಣ ಡಿ ವಿ ಶಿಷ್ಯ ಅಲ್ಲ ಅಂದರು. ಹ್ಞೂನಪ್ಪಿ ಅಂದೆ. ಅಣ್ಣ ನಿಟ್ಟುವಳ್ಳಿ ಕಾ ರಾಜ ಗಣಪತಿ ಇದೆ ನೋಡೋಣ, ಮಾಡೋದಿದ್ರೆ ನಾಲ್ಕು ನಾಲ್ಕನೇ ಕ್ರಾಸಲ್ಲಿ ಅಂತ ಹೇಳಿದ್ರು. ಸೊ ನಿಟ್ಟುವಳ್ಳಿ ನಾಲ್ಕನೇ ಕ್ರಾಸ್ ಚಾಮುಂಡೇಶ್ವರಿ ಟಾಕೀಸ್ ಪಕ್ಕ ಹೋಗ್ತಾ ಇದ್ದೀನಿ. ನೋಡೋಣ, ಅವ್ರನ್ನ ಕೇಳ್ತೀನಿ, ಅವ್ರು ಏನಾದರೂ ಹ್ಞೂ ಅಂದರೆ ವಿಡಿಯೋ ಮಾಡಿಬಿಡೋಣ. ಫಸ್ಟ್ನೇ ವಿಡಿಯೋ ನಮ್ಮ ನಿಟ್ಟುವಳ್ಳಿ ಕಾ ರಾಜ ಗಣಪತಿನೇ ಮಾಡಿಬಿಡೋಣ. ಸೊ ಫ್ರೆಂಡ್ಸ್, ಜಸ್ಟ್ ಇವಾಗ ಏನೋ ನಿಟ್ಟುವಳ್ಳಿಗೆ ಎಂಟ್ರ್ ಆದೆ. ಇದನ್ನು ಹೇಳ್ಬೇಕು, ನಾನು ಹೋದ ವರ್ಷ ವಿಡಿಯೋ ಮಾಡಿದ್ದೀನಿ, ಬಟ್ ಈ ವರ್ಷ ಪಾಪ ಯಾರು ಕಾಂಟ್ಯಾಕ್ಟ್ ಮಾಡಿದ್ದಿಲ್ಲ ನನಗೆ. ಬಟ್ ಈ ಸರ್ ರ್ಯಾಂಡಮ್ಮ ನಾನೇ ಬಂದಲ್ಲ. ಸೊ ಹೇಳಿದ್ನಲ್ಲ, ಅಂದಿವೆ ಬರುವಾಗ ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡ್ ಒಬ್ರು ಹೇಳಿದ್ರು ಅಂತೇಳಿ. ಸೊ ಸಡನ್ ನೆನಪಾಯಿತು ನಿಟ್ಟುವಳ್ಳಿ ಕಾ ರಾಜ ಅಂತ ಗಣಪತಿ. ಸೊ ಫಸ್ಟ್ ನಿಟ್ಟುವಳ್ಳಿ ಬರ್ತಾ ಇದ್ದಂಗೆ ಫಸ್ಟ್ ಗಣಪತಿ ವಿಡಿಯೋ ಮಾಡ್ತಾ ಇರೋದು. ಸೂಪರ್ ಆಗಿದೆ, ಡೆಕೋರೇಷನ್ ಇಷ್ಟ ಆಯಿತು. ಟೋಟಲಾಗಿ ನೋಡ್ತಾ ಇರ್ಬೋದು, ಒಂದು ಗಣಪತಿ, ಎರಡು, ಮೂರು, ನಾಲ್ಕು, ಹಾಗೆ ದೊಡ್ಡ ಗಣಪತಿ ಒಂದು ಐದು ಗಣಪತಿ ಅಲ್ಲಿ ಗಂಗಮ್ಮ ಅಲ್ಲಿದ್ದಾರೆ. ಸೊ ಇದೇನಪ್ಪ ಅಂದ್ರೆ ಭಕ್ತಾದಿಗಳು ಅನ್ಕೊಂಡಿರ್ತಾರಲ್ಲ, ಸೊ ಏನಾದ್ರು ಹರಕೆ ತೊಗೊಂಡಿರ್ತಾರೆ, ಹರಕೆ ಹೊತ್ಕೊಂಡಿರ್ತಾರೆ. ಸೊ ಅವ್ರು ಕೊಡಿಸಿರೋ ಗಣಪತಿನ ಸೊ ಇಲ್ಲೇ ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಸೊ ಸೂಪರ್ ಆಗಿದೆ ಗಣಪತಿ. ಸೊ ಇನ್ಮೇಲೆ ಏನು ಮಾತಾಡೋಕೆ ಹೋಗಲ್ಲ, ಜಸ್ಟ್ ಮ್ಯೂಸಿಕ್ ಜೊತೆ ಎಂಜಾಯ್ ಮಾಡಿ ವಿಡಿಯೋನ.
ಅಲ್ಲ, ಓಕೆ ಡನ್ನ, ಅದನ್ನ ಮಾಡಂಗಿಲ್ಲ. ಓಕೆ, ಎಲ್ಲರೂ ಬರ್ತೀರಿ ಬಿಡೋದಾಗ. ಬಾ ಬಂದೆ, ನೀನು ಬಂದೆ. ಸೊ ಫ್ರೆಂಡ್ಸ್, ಜಸ್ಟ್ ನಿಟುವಳ್ಳಿ ಬಂದ್ವಿ. ನಿಟುವಳ್ಳಿ ಬಂದು ಎಷ್ಟು ವಿಡಿಯೋ ಕವರ್ ಮಾಡಿದೆ ನನಗೆ ಕ್ಲಿಯರ್ ಗೊತ್ತಿಲ್ಲ, ಯಾಕಂದರೆ ಅರ್ಜೆಂಟ್ ಅರ್ಜೆಂಟ್ ಬಂದು ವಿಡಿಯೋ ಎಲ್ಲ ಕವರ್ ಮಾಡಿದೆ. ಸೊ ಒಂದು ಖುಷಿ ಏನಪ್ಪ ಅಂದರೆ, ಸೊ ಮಣಿಗಂಡ ಸರ್ಕಲಲ್ಲಿ ಆಗಿರ್ಬೋದು, ಆಮೇಲೆ ಇವಾಗ ಪ್ರೆಸೆಂಟ್ ಅರವತ್ತಡಿ ರೋಡಲ್ಲಿ ಇದ್ದೀನಿ ನಾನು ನಿಟುವಳ್ಳಿಲಿ. ಸೊ ಹುಡುಗರು ಎಷ್ಟು ಸಪೋರ್ಟ್ ಅಂದರೆ ಫುಲ್ ಸಪೋರ್ಟ್ ಇದ್ದರು. ಸೊ ಅರವತ್ತಡಿಲಿ ಹುಡುಗರೆಲ್ಲ ಮಾತಾಡಿದ್ರು, ಬಟ್ ಅವಾಗ ಡಿ ಜೆ ಇತ್ತು ಅಂತ ಹೇಳೋದನ್ನ ಅಷ್ಟು ಕವರ್ ಮಾಡೋಕ್ಕಾಗಲಿಲ್ಲ, ಜಸ್ಟ್ ಮ್ಯೂಟ್ ಮಾಡಿರ್ತೀನಿ. ಬಟ್ ಅದಾದಮೇಲೆ ಇಲ್ಲೊಂದು ಇಬ್ಬರು ಸಬ್ಸ್ಕ್ರೈಬರ್ ಫ್ರೆಂಡ್ಸು. ನಿನ್ನ ಹೆಸರು? ಜೀವನ. ಇಬ್ಬರು ಜೀವನ, ಅದಕ್ಕೆ ಜೀ ಜೊತೆಗೆ ಬಿಡು. ರಿಲೇಷನ್ನ ಬೇ ಫ್ರೆಂಡ್ಸಾ? ಫ್ರೆಂಡ್ಸಾ, ಓಕೆ ಡನ್. ಸೊ ನಿಟುವಳ್ಳಿಲಿ ಮಿನಿಮಮ್ ನನಗೋಸ್ಕರ ಮಿನಿಮಮ್ ಕಾಲು ಗಂಟೆ ಅರ್ಧ ಗಂಟೆ ಕಾದು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಬಂದು ಮೀಟ್ ಆದರು ಹುಡುಗರು, ಖುಷಿ ಆಯಿತು. ಸೊ ನೋಡೋಣ, ನೆಕ್ಸ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಕವರ್ ಮಾಡ್ತೇನೆ ಈ ವಿಡಿಯೋನ, ಇಲ್ಲ ಇಲ್ಲೇ ಎಂಡ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಸೊ ಎಂಡ್ ಮಾಡೋ ಟೈಮಲ್ಲಿ ನೆಕ್ಸ್ಟ್ ನಾಳೆ ಇಲ್ಲ ನಾಡಿದ್ದು ಎಂಡ್ ಮಾಡ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ಏನಾದ್ರು ಯಾವ್ದಾದ್ರು ಗಣಪತಿ ಇತ್ತು ಅಂದರೆ, ಅಂದರೆ ಇನ್ನು ಗಣಪತಿ ಇಲ್ಲಿ ಇಪ್ಪತ್ತು ದಿವಸ ಇಪ್ಪತ್ತೊಂದು ದಿವಸ ಮೇಲೆ ಬಿಡ್ತಾರೆ. ಸೊ ನೆಕ್ಸ್ಟ್ ಏನಾದರೂ ಮತ್ತೆ ಕಂಟಿನ್ಯೂ ಮಾಡಿದ್ರೆ ಇದೇ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಬನ್ನಿ ಸಿಗೋಣ.